ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟಿನ ಚಪಾತಿ ಇಲ್ಲಿ ನಾನು ಎರಡು ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಪದ್ರಿಂದ ಮಾಡೋದು, ಒಂದು ಮೂರು ಮೂಲೆ ಮಡಚಿ ಮಾಡೋದು, ಈ ರೀತಿ ನಾನು ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ನಾನು ಹಿಟ್ಟನ್ನ ಸಾನಿಸ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಸಾನಿಸು ಸಾನಿಗೆ ಬರುತ್ತಲ್ಲ, ಅದರಿಂದ ನಾನು ಮೇಲ್ಗಡೆ ಗೋಳಲು ತೆಗೆದು ಹಿಟ್ಟನ್ನು ಸಾನಿಸ್ಕೊಂಡೆ. ಈ ರೀತಿ ಗೋಳಲು ಬೇರೆ ಮತ್ತು ಈ ರೀತಿ ಹಿಟ್ಟನ್ನು ಒಂದು ಬುಟ್ಟಿಲಿ ನಾದಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೇ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇಲ್ಲಿ ನಾನು ಸ್ವಲ್ಪ ಹಿಟ್ಟು ಹಚ್ಚಲಿಕ್ಕೆ ಎತ್ತಿಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಎಷ್ಟು ಚಪಾತಿ ಬೇಕೋ ಅಷ್ಟು ನನ್ನ ಕೈ ಮುಟ್ಟಿಗೆ ಸಹಾಯದಿಂದ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು, ಒಂದು ಮುಷ್ಟಿಗೆ ಒಂದು ಚಪಾತಿ ಆಗತ್ತೆ. ನೀವು ಸುಮ್ಮನೆ ಬಿಸಿ ಬಿಸಿ ಈ ಥರ ಮಾಡ್ಕೊಂಡು ತಿನ್ನೋರು ಅವ್ರಿಗೆ ಯೂಸ್ ಆಗಲಿ ಅಂತ ಈ ರೀತಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ನೀವು ಸುಮ್ಮನೆ ಇಟ್ಕೊಂಡು ತಿನ್ನೋದು ಆ ರೀತಿ ಕೆಲವೊಬ್ರು ತಿನ್ನಲ್ಲಲ್ಲ, ಹೀಗಾಗಿ ನಾನು ಇಷ್ಟು ಮಾಡಿಕೊಂಡೆ. ಇವಾಗ ನಾನು ಮಧ್ಯಾಹ್ನ ಊಟಕ್ಕೆ ಮಾಡ್ತಾಯಿದ್ದೀನಿ ಇದನ್ನು. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದ್ತಾಯಿದ್ದೀನಿ. ಇದನ್ನು ತುಂಬ ನೀವು ಸಾಫ್ಟಾಗಿನೂ ನಾದಬಾರ್ದು, ಅತಿಶಯ ಗಟ್ಟಿ ಆಗಬಾರ್ದು, ಮೀಡಿಯಮ್ ಇರಲಿ. ಸ್ವಲ್ಪ ನೀವು ಗಟ್ಟಿ ನಾದೋದಾದರೆ ಇದನ್ನು ಒಂದು ಊಟ ಮಾಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಅಥವಾ ನೀವು ಒಂದು ತಾಸಾದರೂ ನೆನೆಯಲಿಕ್ಕೆ ಬಿಟ್ಟರೆ ಅದು ಚೆನ್ನಾಗಿ ನೆನೆದು ಬರುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರ್ತಾವೆ. ನಾನಿಲ್ಲಿ ಹೇಳ್ತಾ ಹೋಗ್ತೀನಿ, ನೀವು ಹಾಗೆ ಮಾಡಿ ನೋಡ್ಬೋದು ನೀವು. ಎಲ್ಲನೂ ನಾನು ಹಿಟ್ಟನ್ನ ಈ ರೀತಿ ನಾದ್ಕೊಂಡೆ. ಕೈಗೆ ಹತ್ತಬಾರ್ದು ಅದು ಹಿಟ್ಟು, ಆ ರೀತಿ ನೀವು ಚೆನ್ನಾಗಿ ನಾದಬೇಕಾಗತ್ತೆ. ನೋಡಿ, ಇಲ್ಲಿ ಎಲ್ಲನೂ ಎಷ್ಟು ಚೆನ್ನಾಗಿದು ಆಯ್ತಲ್ಲ. ಪಾತ್ರೆಗೂ ನೋಡ್ಬೋದು ನೀವು, ಸ್ವಲ್ಪನೂ ಹಿಟ್ಟಿಲ್ಲ. ಆ ರೀತಿ ನೀವು ಅಷ್ಟು ಹಿಟ್ಟು ಹತ್ತಬಾರ್ದು ಅದು ಪಾತ್ರೆಗೆ, ಆ ರೀತಿಯೂ ನಾನು ನಾದ್ಕೊಳ್ಬೇಕಾಗತ್ತೆ. ಹಾಗೆಯೇ ಕೈಗೂ ಅಷ್ಟೇ, ಕೈಗೂ ಹತ್ತಬಾರ್ದು. ಆ ರೀತಿ ನೀವು ಎಲ್ಲನೂ ಚೆನ್ನಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ನಾದಬೇಕಾಗತ್ತೆ. ನೋಡಿ, ಇಲ್ಲಿ ಈ ರೀತಿ ನಾನು ನಾದ್ಕೊಂಡು ಇಟ್ಕೊಂಡೆ. ಇದನ್ನು ಮೇಲ್ಗಡೆ ನಾನು ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡ್ತೀನಿ. ತುಂಬಾ ಚೆನ್ನಾಗಿ ನೆನೆದು ಬರುತ್ತೆ. ಈ ರೀತಿ ನೀವು ಎಣ್ಣೆ ಹಚ್ಚಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರ್ತವೆ. ಹಂಗೆ ನೀವು ಒಂದು ಅರ್ಧ ಗಂಟೆ ನೆನೆಸ್ಲಿ ಬಿಡ್ತೀರಲ್ಲ, ಆವಾಗ ನೀವು ತುಂಬಾ ಚೆನ್ನಾಗಿ ನೆನೆದು ಬಂದಿರುತ್ತದು. ಈಗ ಇದನ್ನು ಒಂದು ಪಾತ್ರೆ ಮುಚ್ಚಿ ನೆನೆಲಿಕ್ಕಿಡೋಣ. ಈಗ ಈ ರೀತಿ ಇದೆ. ನೀವು ಒಂದು ಅರ್ಧ ಗಂಟೆ ಆದಮೇಲೆ ಹೇಗಿರುತ್ತೆ ಅಂತ ನೋಡೋಣ. ಅದು ನೆನೆಯೋ ಅಷ್ಟರಲ್ಲಿ ನಾನು ವೆಜ್ ಫ್ರೈಡ್ ರೈಸ್ ಮಾಡಲಿಕ್ಕೆ ರೈಸ್ ಇಟ್ಟಿದ್ದೀನಿ. ಒಂದು ಕುಕ್ಕರ್ಗೆ ಒಂದು 1.5 ಗ್ಲಾಸಷ್ಟು ರೈಸ್ ಇಟ್ಟಿದ್ದೀನಿ. 1.5 ಗ್ಲಾಸ್ಗೆ 3 ಗ್ಲಾಸಷ್ಟು ನೀರು ಹಾಕಿ ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇವನ್ನೆಲ್ಲ ನಾನು ವೆಜಿಟೇಬಲ್ಸ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಕ್ಯಾರೆಟು, ಬೀನ್ಸು, ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿ ಮತ್ತು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪನಾದರೂ ಹಾಕ್ಬೋದು, ನಾನು ತುಪ್ಪ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಇಲ್ಲಿ ಎಣ್ಣೆ ಹಾಕಿದ್ದೀನಿ 3 ಟೇಬಲ್ ಸ್ಪೂನಷ್ಟು. ಇದಕ್ಕೆ ಈಗ ಬಟಾಣಿ ತೊಗೊಂಡಿದ್ದೆಲ್ಲ ಬಟಾಣಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದು ನೆನೆಸಿಟ್ಟಿರೋದನ್ನು ತೊಗೊಂಡಿದ್ದೀನಿ ನಾನು. ಬಟಾಣಿನ ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೆ, ಇವಾಗ ಚೆನ್ನಾಗಿ ನೆನೆದು ಬಂದಿದ್ದು ಬೆಳಗ್ಗೆ. ಅದಕ್ಕೇ ಬಟಾಣಿ, ಹಸಿಮೆಣ್ಸಿನ್ಕಾಯಿ, ಬೀನ್ಸು ಈ ರೀತಿ ಎಲ್ಲನೂ ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು ಮೆಣಸಿನ್ಕಾಯಿನ. ಮತ್ತು ಇವು ಹಸಿ ಇರುತ್ತಲ್ಲ ಬಟಾಣಿ, ಸ್ವಲ್ಪ ಫ್ರೈ ಆಗಬೇಕು, ಸಖತ್ ರುಚಿ ಕೊಡುತ್ತೆ ಫ್ರೈ ಆದರೆ. ಮತ್ತು ಬೀನ್ಸ್ನು ಸ್ವಲ್ಪ ಹುರ್ಕೊಳ್ಳೋಣ. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕ್ಯಾರೆಟು, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಹಾಗೆಯೇ ಕ್ಯಾಪ್ಸಿಕಮ್ಮು ಎಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ನೀವು ಉದ್ದುದ್ದಾಗೇನೋ ಮಾಡಿಕೊಂಡ್ರೆ ನಡೆಯುತ್ತೆ. ನಾನು ಈಗ ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಸಾಫ್ಟ್ ಆಗೋದೇನು ಬೇಡ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಂದು ಬಣ್ಣಕ್ಕೆ ಬಂದರೆ ಅಷ್ಟೇ ಸಾಕು, ಜಾಸ್ತಿ ಏನು ಮಾಡೋದು ಬೇಡ. ಈಗ ನಾನು ಉಪ್ಪು ಹಾಕಿದೆ ಇದಕ್ಕೇ. ತರಕಾರಿಗಂತ ನಾನು ಸ್ವಲ್ಪ ಉಪ್ಪು ಹಾಕಿದೆ, ಆವಾಗಲೇ ನಾನು ರೈಸ್ಗೂ ಹಾಕಿದ್ದೆ. ಸ್ವಲ್ಪ ಬಾಡಿಸ್ಕೊಂಡೆ. ಈ ರೀತಿ ಸ್ವಲ್ಪ ತರಕಾರಿ ಹಸಿ ಹಸಿಯಾಗಿನೇ ಹತ್ತಿದ್ರೇ ಅದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ನಿಮ್ಗೆ. ಈಗ ನಾನು ಸೀಜ್ವಾನ್ ಫ್ರೈಡ್ ರೈಸು ಹಾಕ್ತಾಯಿದ್ದೀನಿ ಮಸಾಲೆನ. ಇದು ನೀವು ಅಂಗಡಿನಲ್ಲಿ ಸಿಗುತ್ತೆ ನಿಮಗೆ. ಈ ರೀತಿ ಬೇಕು ಅಂದರೆ ನೀವು ಹಾಕೊಬೋದು, ಇಲ್ಲಾಂದರೆ ಕಲರು ವೈಟ್ ಬೇಕಂದರೆ ಈ ಮಸಾಲೆನ ನೀವು ಸ್ಕಿಪ್ ಮಾಡ್ಬೋದು. ಇದು ಹಾಕೋದ್ರಿಂದ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರುತ್ತೆ ಅಷ್ಟೇ. ಹಾಗೆ ನಾನು ಡಾರ್ಕ್ ಸೋಯಾ ಸಾಸು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇಷ್ಟಾದರೆ ಸಾಕು, ಜಾಸ್ತಿ ಏನು ಬೇಡ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಈ ಕಡಾಯಿನ ಡಿಮಾರ್ಟಲ್ಲಿ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಫ್ರೈ ಆಯಿತು. ಇವಾಗ ಅನ್ನನ ಆರ್ಲಿಕ್ಕಿಟ್ಟಿದ್ದೆ, ಆ ಅನ್ನನ ಇವಾಗ ಈ ಕಡಾಯಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಮಿಕ್ಸ್ ಆಗಬೇಕ್ರಿ ಎಲ್ಲ ಅದು ಮಸಾಲೆನೂ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನೋಡ್ಬೋದು ನೀವು.
ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಈ ರೀತಿ ಗೆಸ್ಟ್ ಬಂದಾಗೂ ಮಾಡ್ಬೋದು, ಇಲ್ಲಾಂದರೆ ನಿಮಗೆ ಒಂದೇ ಥರ ತಿಂದು ಬೋರಾಗಿರ್ತಲ್ಲ ಅಂಥ ಟೈಮಲ್ಲಿ ಈ ರೀತಿ ನೀವು ಮಾಡ್ಕೊಂಡು ತಿಂದರೆ ಬಾಯಿಗೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಎಲ್ಲ ತರಕಾರಿನೂ ರೈಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಾನು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೆ, ತೊಳ್ಕೊಂಡು ಕಟ್ ಮಾಡಿ ಹಾಕಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿ ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಈಗ ರೈಸ್ ರೆಡಿ ಆಯಿತು. ಹಿಟ್ಟು ಚೆನ್ನಾಗಿ ನೆನೆದಿದೆ ಅಂತ ನೋಡೋಣ ಬನ್ನಿ. ಚಪಾತಿ ಈಗ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಈಗ ಹಿಟ್ಟು ನೋಡ್ಬೋದು ನೀವು, ನಾದಿಟ್ಟಿದ್ವಲ್ಲ ಅವಾಗ ಹೆಂಗಿತ್ತು, ಇವಾಗ ಎಷ್ಟು ಚೆನ್ನಾಗಿ ನೆನೆದು ಬಂದಿದೆ ಅಲ್ಲ. ಈಗ ನಾನು ಇದನ್ನು ಇನ್ನೊಮ್ಮೆ ಈ ರೀತಿ ಕೈಗೆ ಎಣ್ಣೆ ಹಚ್ಕೊಂಡು ನಾದ್ಕೋಬೇಕ್ರಿ. ಇದನ್ನು ಒಂದು ಸಾರಿ ನಾದ್ಕೊಂಡ್ರೆ ಅಷ್ಟೇ ಸಾಕು. ಇಲ್ಲಿ ಮೇಲ್ಗಡೆ ಎಲ್ಲ ಅದು ಹಾಗೆ ನಾದಿ ಹಾಗೆ ಇಟ್ಟಿದ್ವಲ್ಲ, ಅದಕ್ಕೇ ಸ್ವಲ್ಪ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ನಾನು ಈ ರೀತಿ ನಾದ್ಕೊಂಡೆ. ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಕಾಣಿಸ್ತಿದೆಯಲ್ಲ. ಹಾಗೆ ನಾನು ಒಂದು ಉಳ್ಳಿ ಚಪಾತಿ ಉಳ್ಳಿನ ಈ ರೀತಿ ಗುಂಡಿಗೆ ಮಾಡಿಕೊಂಡು ಅಂಗೈಲಿ ಈ ರೀತಿ ರೌಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟು ಮಾಡ್ಕೊಂಡಾದ್ಮೇಲೆ ಹಿಟ್ಟು ಎತ್ತಿಟ್ಟಿದ್ವಲ್ಲ ಒಣ ಹಿಟ್ಟು, ಆ ಹಿಟ್ಟಲ್ಲಿ ಇದನ್ನು ಉಳ್ಳಿನ ಅದ್ದಬೇಕು. ಈಗ ಲಟ್ಟಣಿಗೆ ಸೈಯಿಂದ ನೀವು ಈ ರೀತಿ ಲಟ್ಟಿಸ್ಕೊಂಡು ಹಾಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಒಂದು ಸೈಡು ಎಣ್ಣೆ ಹಚ್ಚಿ ಮತ್ತೆ ಹಿಟ್ಟಲ್ಲಿ ಎಣ್ಣೆ ಹಚ್ಚಿರ್ತೀವಲ್ಲ ಅದನ್ನೇ ಸ್ವಲ್ಪ ಹಿಟ್ಟಲ್ಲಿ ಅದ್ದಬೇಕು, ಒಣ ಹಿಟ್ಟಲ್ಲಿ. ನೋಡಿ, ಈ ರೀತಿ ಮತ್ತೆ ಒಂದು ಫೋಲ್ಡ್ ಮಾಡಬೇಕು. ಮತ್ತು ಇನ್ನೊಮ್ಮೆ ಹಿಟ್ಟಿನಲ್ಲಿ ಅದ್ದಿ ಈ ರೀತಿ ನೀವು ಫೋಲ್ಡ್ ಮಾಡಬೇಕು. ಈಗ ಮೂರು ಮೂಲೆ ಆಯ್ತಲ್ಲ, ಈಗ ಮೇಲ್ಗಡೆ ನಾನು ಎಣ್ಣೆ ಹಚ್ಚಿ ಮತ್ತು ಲಟ್ಟಣಿಗೆ ಸಹಾಯದಿಂದ ಈ ರೀತಿ ತೀಡ್ಕೊಳ್ತಾ ಇದ್ದೀನಿ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಆರಾಮಾಗಿ ತೀಡ್ಕೊಳ್ಳಿ. ನಾನು ಇಲ್ಲಿ ದೊಡ್ಡ ಸೈಜ್ ಮಾಡ್ತಾಯಿದ್ದೀನಿ. ನಿಮಗೆ ಕಡಿಮೆ ಸೈಜ್ ಬೇಕಂದರೆ ಸ್ವಲ್ಪ ಕಡಿಮೆ ಹಿಟ್ಟು ಹಿಡಿಬೇಕಾಗತ್ತೆ ನೀವು. ಇಲ್ಲಿ ನೋಡಿರಿ, ಇಲ್ಲಿ ನಿಮಗೆ ಗೊತ್ತಾಗತ್ತೆ ಅದು ತೀಡ್ತಾ ತೀಡ್ತಾ ರೌಂಡ್ ಶೇಪಲ್ಲಿ ಈ ರೀತಿ ನೀವು ಮಾಡ್ಕೊಂಡು ಬರಬೇಕು. ನಾನು ಇವಾಗ ತೀಡ್ತಿದ್ದೀನಲ್ಲ, ಈ ರೀತಿ ನೀವು ತೀಡಿದರೆ ರೌಂಡ್ ಶೇಪಲ್ಲಿ ಆರಾಮಾಗಿ ಬರ್ತಾವೆ. ಹಾಗೆ ನಾನು ನೋಡಿ ಇಲ್ಲಿ ಇಷ್ಟೊಂದು ರೌಂಡಾಗಿ ತೀಡ್ಕೊಂಡೆ. ಒಮ್ಮೆ ಮುಂದೆ ಹೋಗಬೇಕು, ಒಮ್ಮೆ ಹಿಂದೆ ಹೋಗಬೇಕು. ಈ ರೀತಿ ನೀವು ಒಂದೇ ಸಮಾನ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಸೈಡು ಒಂದು ಕಡೆ ದಿಪ್ಪ ಬಂದಿರುತ್ತೆ, ಒಂದು ಕಡೆ ತೆಳುವಾಗಿರ್ತಲ್ಲ, ಅದನ್ನು ನೀವು ಮಾಡ್ತಾ ನೋಡ್ತಿರಲ್ಲ, ಆವಾಗ ನಿಮಗೆ ಗೊತ್ತಾಗತ್ತದ. ಈಗ ನಾನು ಅಷ್ಟೊಂದು ತೀಡ್ಕೊಂಡೆ ಆ ಸೈಜಲ್ಲಿ. ಈಗ ತವೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ತವೆಗೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಈಗ ಈ ಹೋಳಿಗೆ ಮನೆಗೆ ಅದಕ್ಕೂ ಚಪಾತಿಗೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ನೀವು ನಿಧಾನಕ್ಕೆ ಬಿಡಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿನೇ ಬೇಯಿಸ್ಕೊಳ್ಳಿ, ಲೋ ಫ್ಲೇಮ್ ಆದರೆ ಅಷ್ಟೊಂದು ಚೆನ್ನಾಗಿ ಬೇಯೋದಿಲ್ಲ. ನೋಡಿ ಇಲ್ಲಿ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ಈ ರೀತಿ ಗುಳೆ ಬರ್ತಾವಲ್ಲ, ಆವಾಗ ನೀವು ತಿರುವು ಹಾಕ್ಬೇಕ್ರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾನು ಹೇಳ್ದಾಗೇ ಈ ರೀತಿ ನೀವು ಚಪಾತಿ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿ ಬರ್ತಾವೆ, ಸಾಫ್ಟಾಗಿಯೂ ಇರ್ತಾವೆ. ಈಗ ಈ ಕಡೆ ನಾನು ಒಂದೇ ಕಡೆ ಗ್ಯಾಸ್ ಮೇಲಾದರೆ ಅಷ್ಟೊಂದು ಬೇಯಲ್ವಲ್ಲ, ಅದಕ್ಕೆ ನಾನು ಅಲ್ಲೇ ತಿರುಗಿಸ್ತಾ ಇದ್ದೀನಿ. ಮತ್ತು ಇವಾಗ ಟರ್ನ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಈ ರೀತಿ ಎರಡು ಕಡೆ ಸೈಡು ಚೆನ್ನಾಗಿ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗೆ ನೀವು ಎಲ್ಲೆಲ್ಲಿ ಸ್ವಲ್ಪ ಹಸಿ ಇರುತ್ತಲ್ಲ ಈ ರೀತಿ ನೀವು ಫೋಲ್ಡ್ ಮಾಡಿ ಬೇಯಿಸ್ಕೋಬೇಕ್ರಿ. ನೋಡಿ ಇವಾಗ ಚಪಾತಿ ರೆಡಿ ಆಯಿತು. ಹಾಟ್ ಬಾಕ್ಸಲ್ಲಿ ಈ ರೀತಿ ನಾನು ಫೋಲ್ಡ್ ಮಾಡಿ ಇಟ್ಕೋತೀನಿ. ಹಾಗೆ ಇಲ್ಲಿ ಇನ್ನೊಂದನ್ನು ತೋರಿಸ್ತಾ ಇದ್ದೀನಿ. ಈಗ ಅದೇ ರೀತಿ ನಾನು ಹಿಟ್ಟಿನಲ್ಲಿ ಎರಡು ಸೈಡ ಹಿಟ್ಟು ಹಚ್ಕೊಂಡು ಈಗ ಉದ್ದಿಗೆ ತೀಡ್ಕೊಂಡೆ. ಹಾಗೆ ಇದಕ್ಕೆ ನಾನು ಎಣ್ಣೆ ಸ್ವಲ್ಪ ಇಟ್ಟು ಈ ರೀತಿ ಒಂದು ಸತಿ ಹಚ್ಚಿ ಫೋಲ್ಡ್ ಮಾಡಿದೆ, ಮತ್ತೊಮ್ಮೆ ಫೋಲ್ಡ್ ಮಾಡಿದೆ. ಈಗ ಮೇಲ್ಗಡೆ ನೀವು ಎಣ್ಣೆ ಹಚ್ಕೋಬೇಕಾಗತ್ತೆ. ಈ ರೀತಿ ತೀಡ್ಕೊಂಡಾದ್ರೂ ಹಚ್ಕೋಬೋದು, ಇಲ್ಲ ಉಳಿ ಸಣ್ಣದಿದ್ದಾಗ ನೀವು ಎಣ್ಣೆ ಹಚ್ಕೋಬೋದು. ಇವಾಗ ನಾನು ಎಣ್ಣೆ ಹಚ್ಚಿ ಈಗ ತೀಡ್ತಾ ಇದ್ದೀನಿ. ಒಮ್ಮೆ ಮುಂದೆ ಹೋಗಬೇಕು, ಒಮ್ಮೆ ಹಿಂದೆ ತರಬೇಕು. ಈ ರೀತಿ ನೀವು ಮಾಡ್ಕೋದ್ರಿಂದ ಒಂದೇ ಸೈಜಲ್ಲಿ ನಿಮಗೆ ಚಪಾತಿ ರೌಂಡಾಗಿ ಬರ್ತಾವೆ. ಹಾಗೇನೆ ನೋಡಿ ಇಲ್ಲಿ ಸೈಜ್ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಸಣ್ಣದಾದರೂ ಮಾಡ್ಕೋಬೋದು, ಇಲ್ಲಾಂದರೆ ದೊಡ್ಡದು ಮಾಡ್ಕೋಬೋದು. ನಾನು ಇಲ್ಲಿ ಹೋಳಿಗೆ ಮನೆ ಮೇಲೆ ಮಾಡ್ತಾಯಿದ್ದೀನಿ. ಇದು ತುಂಬಾ ಈಸಿಯಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಆರಾಮಾಗಿ ಚಪಾತಿನ ದೊಡ್ಡದಾಗಿ ತೀಡ್ಬೋದು. ನೋಡಿ ಇಲ್ಲಿ ಈಗ ತೀಡ್ಕೊಂಡೆ. ಇವಾಗ ತವೆಗೆ ಮತ್ತೆ ಎಣ್ಣೆ ಹಚ್ಚಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ ಚಪಾತಿನ. ಈಗ ಹೋಳಿಗೆ ಮನೆ ರೀತಿ ನಿಧಾನಕ್ಕೆ ನಾನು ಈ ಚಪಾತಿನ ಬಿಡ್ತಾಯಿದ್ದೀನಿ. ತವೆ ಮೇಲೆ ಚಪಾತಿ ಇಲ್ದಾಗ ಲೋ ಫ್ಲೇಮ್ನಲ್ಲಿ ಇಟ್ಟು ಚಪಾತಿ ಹಾಕಿದ ಮೇಲೆ ಜೋರಾಗಿಡಬೇಕು ಫ್ಲೇಮ್ನ. ನೋಡಿ ಇಲ್ಲಿ ಟರ್ನ್ ಮಾಡಿದೆ ನಾನು, ಗುಳ್ಳೆ ಬರ್ತಾವಲ್ಲ ಆವಾಗ ನೀವು ಟರ್ನ್ ಮಾಡಬೇಕು. ಈಗ ಈ ರೀತಿ ನೀವು ಬೇಯಿಸ್ಕೋಬೇಕಾಗತ್ತೆ ರೀ. ಮತ್ತು ಇಲ್ಲಿ ನೀವು ಟರ್ನ್ ಈ ಥರ ಒಂದು ಕೆಲವೊಂದು ಸೈಡ್ ಬೇಯೋದಿಲ್ಲಲ್ಲ, ಉರಿ ಜಾಸ್ತಿ ಹತ್ತಿರೋದಿಲ್ಲ, ಹಿಂಗಾಗಿ ನೀವು ಈ ರೀತಿ ಫೋಲ್ಡ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ನಾನು ಮಾಡಿಕೊಂಡೆ. ಇನ್ನು ಪದ್ರಿನೂ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಸಣ್ಣ ಸಣ್ಣದು ಎರಡು ಉಳೆನ ರೌಂಡಾಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟಲ್ಲಿ ಎದ್ದಿ ಒಂದು ಸೈಡು ಎಣ್ಣೆ ಹಚ್ಚಿ ಈ ರೀತಿ ಮಾಡಿಕೊಂಡೆ ನೋಡಿ. ಇವಾಗ ತೀಡೋಣ ಬನ್ನಿ ಹೇಗಂತ.
ಇದಕ್ಕೇ ನಾನು ಮೇಲ್ಗಡೆ ಎಣ್ಣೆ ಹಚ್ತಾ ಇದ್ದೀನಿ. ಇವು ತುಂಬಾ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ಹೊರಗಡೆ ಹೋಗುವಾಗ ಬಾಕ್ಸ್ ಈ ರೀತಿ ನೀವು ಈ ರೀತಿ ಆದರೂ ಮಾಡ್ಬೋದು.
ಇಲ್ಲ ಲಂಚ್
ಎರಡೂ ಅಷ್ಟೇ, ಎಲ್ಲನೂ ತುಂಬಾ ಸಾಫ್ಟಾಗಿ ಬರ್ತವೆ ಎರಡೂ. ಇವಾಗ ನಾನು ಇದನ್ನು ರೌಂಡಾಗಿ ಈ ರೀತಿ ತೀಡ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಈ ಎರಡು ರೀತಿಯಲ್ಲಿ ಯಾವುದು ಇಷ್ಟನೋ ಅದನ್ನು ನೀವು ಎರಡೂ ಚೆನ್ನಾಗಿ ಬರ್ತವೆ, ಎರಡು ಈಸಿನ ಅದಾವು, ನಿಮ್ಗೆ ಅಷ್ಟೊಂದು ಡಿಫಿಕಲ್ಟ್ ಅನಿಸೋದಿಲ್ಲ.
ಮಾಡ್ಬೋದು.
ಮಾಡ್ತಾ ಹೋದ್ರೆ ನಿಮಗೆ ತನ್ನಿಂದ ತಾನೇ ಒಂದು ದಿವ್ಸ ಹಂಗೆ ಒಂದು ದಿವ್ಸ ಹಂಗೆ ಬರ್ತಾವೆ. ಒಂದಿನ ಆ ಥರ ಒಂದಿನ ಆ ಥರ ಕಂಟಿನ್ಯೂಸ್ ನೀವು ಈ ಥರ ಮಾಡ್ತಾ ಹೋದ್ರೆ ನಿಮಗೆ ಈಸಿ ಆಗಿಬಿಡುತ್ತದು. ಇವಾಗ ನಾನು ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ ನೋಡಿ, ಬೇಯಿಸ್ಲಿಕ್ಕೆ ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ಬಿಡ್ಬೇಕು ನೀವು. ನೋಡಿ ಇಲ್ಲಿ ಈಗ ಗುಳಿ ಬರ್ತಾಯಿದೆಯಲ್ಲ, ಈ ಗುಳೆ ಬರೋದನ್ನು ನೋಡಿ ನೀವು. ಆವಾಗ ಕೆಳಗಡೆ ರೆಡಿಯಾಗಿದೆ. ಇವಾಗ ಇನ್ನೊಂದು ಸೈಡು ಬೇಯಿಸ್ಲಿಕ್ಕೆ ಹಾಕಬೇಕು ಅಂತ ನಿಮಗೆ ಗೊತ್ತಾಗತ್ತೆ. ನೋಡಿ ಇಲ್ಲಿ ನೀವು ಈ ರೀತಿ ಟರ್ನ್ ಮಾಡಿ ಸ್ವಲ್ಪ ತಿರುಗಿಸ್ಬೇಕ್ರಿ. ಅಲ್ಲಿ ಅಲ್ಲಿ ಹಸಿದ್ದಾಗ ಅದು ಫುಲ್ ಕವರಾಗಿ ಚೆನ್ನಾಗಿ ಬೇಯುತ್ತೆ. ಈಗ ಮೇಲ್ಗಡೆನೂ ಗುಳ್ಳೆ ಬರ್ತಾಯಿದೆಯಲ್ಲ, ಈಗ ನಾನು ಮತ್ತೊಮ್ಮೆ ಟರ್ನ್ ಮಾಡಿದೆ. ನೋಡಿ ಇಲ್ಲಿ ಚಪಾತಿ ರೆಡಿ ಆಯಿತು. ಈಗ ಸ್ವಲ್ಪ ಈ ಕಡೆ ಹಸಿ ಇದೆಯಲ್ಲ, ಇದನ್ನು ನಾನು ಫೋಲ್ಡ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಇಷ್ಟಾದರೆ ಸಾಕು, ಚಪಾತಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೋಡಿರಿ ಇಲ್ಲಿ ಈ ರೀತಿ ನೀವು ಆರಾಮಾಗಿ ಬಿಚ್ಬೋದು ಪದ್ರಿನೂ, ಅಷ್ಟು ಈಸಿ ಐತ್ರಿ ಇದು ಚಪಾತಿ ಮಾಡೋದು. ಹಾಗೆ ಇಲ್ಲಿ ನಾನು ಇದ್ರ ಜೊತೆ ಕಾಜು ಮಸಾಲ ಪಲ್ಯ ಮಾಡ್ಕೊಂಡಿದ್ದೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಚಪಾತಿ. ನಿಮಗೆ ಈ ಎರಡು ರೀತಿ ಚಪಾತಿ ಮಾಡಿದ್ದು ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಇಲ್ಲಿ ನಾನು ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ ಚಪಾತಿ. ಮತ್ತು ನಾನು ವೆಜ್ ಫ್ರೈಡ್ ರೈಸು ಕಾಜು ಮಸಾಲ ಮಾಡಿದ್ದೆ ಊಟಕ್ಕೆ ಮಧ್ಯಾಹ್ನಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching. Bye bye, see you, take care.